ನಮಸ್ಕಾರ, ಹೇಳಿ ಸರ್.
ಸರ್, ಬಿಗ್ ಬಾಸ್ ನೋಡ್ತಿದ್ದೀರಾ?
ನೋಡ್ತಾ ಇದ್ದೀನಿ ಸರ್.
ಸರ್, ಯಾರು ಇಷ್ಟ ಆಗ್ತಾರೆ ಸರ್ ನಿಮ್ಗೆ?
ನನಗೆ ವರ್ತೂರು ನಮ್ಮ ಸಂತೋಷ್ ಅವರು, ಸಂಗೀತ ಅವರು, ಅವರಿಬ್ಬರು ನಮ್ಗೆ ತುಂಬ ಇಷ್ಟ.
ಹಾಂ ಸರ್. ಹಾಂ ಸರ್.
ಮತ್ತು ನಮ್ಮ ತುಕಾಲಿಯವರು ತುಂಬ ಇಷ್ಟ ಆಗುತ್ತೆ.
ಸರ್.
ಯಾಕಂದರೆ ಕಾಮಿಡಿ ಕಿಲಾಡಿಗಳಲ್ಲಿ ಅವರು ಒಂದು ಲೆವೆಲ್ ಮಾಡಿಕೊಂಡು ಬಂದಿರೋರು ಅವರು.
ಹ್ಞೂ ಹ್ಞೂ
ನಮ್ಮ ಯಾರು ನಮ್ಮ ತುಕಾಲಿಯವರು, ಅವ್ರ ಹೆಸ್ರು ಸಂತೋಷ್ ಅಂತ ಬರ್ತೇವೆ ಮೋಸ್ಟ್ಲಿ ಅವ್ರ ಹೆಸರು, ಹೌದಾ?
ಹೌದು. ಹ್ಞೂ ಹೌದು.
ಸೊ ಅವರು ಬಂದ್ರೂ ಒಳ್ಳೇದು, ಸಂಗೀತವ್ರು ಬಂದರೂ ಒಳ್ಳೇದು, ನಮ್ಮ ವರ್ತೂರವ್ರು ಬಂದರೂ ಒಳ್ಳೇದು.
ಹ್ಞೂ ಸರ್, ಯಾಕೆ ಸರ್ ಇವ್ರು ಮೂರು ಜನ ನಿಮ್ಗೆ ಅಷ್ಟು ಇಷ್ಟ?
ಮೂರು ಜನ ಅಂದರೆ ಸರ್, ಅವರು ಕಷ್ಟಪಟ್ಟು ಒಂದು ನಮ್ಮ ಈ ಹಳ್ಳಿಕೇರು ಅಂತ ಅಂತ ಹೇಳ್ಬಿಟ್ಟು ಹಸುಗಳು ಬರ್ತಾರಲ್ಲ, ಅದನ್ನು ಮಾಡಿರೋದು ನಮ್ಮ ರಾಮನಗರದಲ್ಲಿ ನಂಬರ್ ಒನ್ನು ಅಂದರೆ ನಮ್ಮ ವರ್ತೂರು ಸಂತೋಷ್ ಅವರು ಅಲ್ವಾ?
ಹೌದು
ನಮ್ಮ ಮತ್ತು ಇದರಲ್ಲಿ ಸಂಗೀತ ಅವರು ಅಂದರೆ triple seven Charlie film heroine mostly ಹೇಳ್ಬೇಕನ್ನೋರು ಆ ಸಿನಿಮಾದಲ್ಲಿ ಮಾಡಿರೋರು ಅವರು.
ಹೌದು ಹೌದು. ಹ್ಞೂ ಹ್ಞೂ ಹ್ಞೂ
ಅವ್ರು ಚೆನ್ನಾಗಿ ಮಾಡ್ತಾರೆ, ಅವರು ಓಕೆ ಅವ್ರು ಇದರಲ್ಲಿ. ಅವ್ರು ಬಿಟ್ಟರೆ ನಮ್ಮ ನಮ್ಮ ತುಕಾಲಿಯವರು, ಅವ್ರು ನಮ್ಮ ಕಾಮಿಡಿ ಕಿಲಾಡಿಗಳು, ನಮ್ಮ ಬಾಸು ಜಗ್ಗೇಶ್ ಅವರ ಒಂದು ಇದರಲ್ಲಿ ಬಂದಿರೋರು ಅವರು.
ಹ್ಞೂ ಹ್ಞೂ
ಜಗ್ಗೇಶ್ವರ್ ಅಂದರೆ ನಮ್ಗೆ ಒಂಥರ ಮರ್ಯಾದೆ ನಮಗೆ. ನಾವು ಒಂಥರ ನಾವು ಮಿನಿ ಜಗ್ಗೇಶ್ ಇದ್ದಂಗೆ ನಾವು.
ಓಕೆ.
ಕೇಳಿ ಹೇಳ್ತಾರೆ, ಇವನೇ ಅವನೇ ಹೇಳ್ತಾನೆ, ಮಿನಿ ಜಗ್ಗೇಶ್ ಥರ ಅವರು.
ಹಾಂ ಓಕೆ.
ಮಾಡ್ಕೊಂಡು ಹೋಗಲಿ, ಸೂಪರ್ ಆಗಿರಲಿ, ಚೆನ್ನಾಗಿರಲಿ.
ಹಾಂ
ಅವ್ರು ಮೂರು ಜನ ಯಾರು ಗೆದ್ರು ನಾವು ಖುಷಿ ಪಡ್ತೀವಿ ಸರ್.
ಸರ್, ನೀವು ನೋಡ್ತಾ ಇರ್ಬೋದು ರೀಸೆಂಟ್ ಡೇಸಲ್ಲಿ ಟಿಕೆಟ್ ಟು ಫಿನಾಲೆ ಅಂತ ಟಾಸ್ಕ್ ನಡೆಸ್ತಾರೆ.
ಹ್ಞೂ ಹೌದು
ಆಗ ಸಂಗೀತ ಅವರು ಕಡಿಮೆ ಪಾಯಿಂಟ್ಸ್ ಇದ್ದರು,
ಹೌದು.
ಫಿನಾಲೆಯಲ್ಲಿ ಸಂಗೀತ ಅವ್ರನ್ನ ಕಳಿಸ್ತಾರೆ.
ಹಾಂ
ಬಟ್ ಪ್ರತಾಪ್ ಅವರು ಜಾಸ್ತಿ ಪಾಯಿಂಟ್ ಇದ್ದರು, ಅವರ ಮನೆ ಮನೆಯವರೆಲ್ಲ ಸೇರಿ ವೋಟಿಂಗ್ ಮಾಡಿ ಇದು ಮಾಡಲ್ಲ.
ಹ್ಞೂ ಹ್ಞೂ
ಪ್ರತಾಪ್ ಅವ್ರಿಗೊಂದು ಸ್ವಲ್ಪ ಅನ್ಯಾಯ ಇದ್ದಂಗೆ ಅನಿಸ್ಲಿಲ್ಲ ಸರ್?
ಸರ್, ಅದು ಪ್ರತಾಪ್ ಅವರು ಅಂದರೆ ನೀವು ಹೇಳ್ತಾರದು ಅದೇ ಅದೇನೋ ಡ್ರೋನ್ ಪ್ರತಾಪ್, ಅದೇ ಅದೇನೋ ಆಡ್ಸಿದ್ರಲ್ಲ ಮೇಗಡಿಗೆ, ಅವ್ರು ಹೇಳ್ತಾ ಇದ್ದೀರಾ ನೀವು.
ಡ್ರೋನ್ ಪ್ರತಾಪ್. ಹೌದು ಸರ್. ಹ್ಞೂ
ಬಟ್ ಅವ್ರ ಬಗ್ಗೆ ಅಷ್ಟೊಂದು ಇಂಟ್ರೆಸ್ಟ್ ನಾನು ತೊಗೊಂಡಿಲ್ಲ,
ಹಾಂ ಸರ್.
ಸುಳ್ಳು ಹೇಳಕ್ಕೆ ಹೋಗ್ಬಾರ್ದು.
ಹೌದು ಸರ್.
ಅಷ್ಟೊಂದು ಇಂಟ್ರೆಸ್ಟ್ ನಾವು ತೊಗೊಂಡಿಲ್ಲ. ನಾವು ನಾವು ತೊಗೊಂಡಿರೋದು ನಮ್ಮ ವರ್ತೂರು ಪ್ರತಾಪ್ ಇವರು, ವರ್ತೂರು ಸಂತೋಷ್ ಅವರು, ನಮ್ಮ ಸಂಗೀತ ಅವರು, ಮತ್ತು ಬಿಟ್ಟರೆ ನಮ್ಮ ನಮ್ಮ ತುಕಾಲಿ ಇವರು.
ಹ್ಞೂ ವರ್ತೂರ್ ಸಂತೋಷ್, ತುಕಾಲಿ ಸಂತೋಷ್.
ಅವ್ರ ಮೂರು ಜನ ಬಗ್ಗೆ ನಾವು ಒಂದು ಒಂದು ಏನೋ ಒಂದು ನಂಬಿಕೆ ಇಟ್ಕೊಂಡಿದ್ದೀವಿ.
ಹೌದು ಸರ್.
ಮೂರು ಜನ ಯಾರು ಬಂದು ಗೆದ್ರೂ ನಮ್ಗೊಂಥರ ಖುಷಿ ಸರ್.
ಸರ್, ನೀವು ನೋಡ್ತಾ ಇರ್ಬೋದು ರೀಸೆಂಟ್ ಡೇಸಲ್ಲಿ ವರ್ತೂರ್ ಸಂತೋಷ್ ಅವರು ಮನೆಯವರೇ ಹೇಳ್ತಾ ಇರ್ತಾರೆ ಒಂದ್ಸಲ ರೈತರ ಪರ ರೈತರ ಪರ ಅಂತಾರೆ, ಬಟ್ ರೈತರ ಬಗ್ಗೆ ಏನು ಮಾತಾಡಿಲ್ಲ ಅಂತಾರೆ ವರ್ತೂರ್ ಸಂತೋಷ್ ಅವರು.
ಹ್ಞೂ ಹ್ಞೂ
ಸರ್, ಅಂದರೆ ನಿಮ್ಗೆ ಹೇಗೆ ಅನ್ಸುತ್ತೆ ಸರ್ ಒಬ್ಬ ರೈತ ಆಗಿ?
ಸರ್, ಒಂದು ಮಾತು ಹೇಳ್ತೀನಿ ನಿಮಗೆ. ಅವರು ಹುಲಿ ಉಗ್ರು ಬಂದು ಬಂದಾಗ ಅವ್ರಿಗೆ ಎಷ್ಟು ನೋವಾಯಿತು ಅನ್ನೋದು ಇಡೀ ಕರ್ನಾಟಕಕ್ಕೆ ಗೊತ್ತು, ಒಬ್ರಿಗೆಲ್ಲ ಇಡೀ ಕರ್ನಾಟಕಕ್ಕೆ ಗೊತ್ತು.
ಹಾಂ ಸರ್. ಹೌದು ಹೌದು
ಅದರಲ್ಲಿ ನಮ್ಮ ಬಾಸು ಜಗ್ಗೇಶ್ ಅವರು ಒಂದು ಮಾತು ಬಂತು, ನಮ್ಮ ದರ್ಶನ್ ಅವ್ರಿಗೂ ಒಂದು ಮಾತು ಬಂತು,
ಹೌದು ಸರ್.
ನಿಜನ ಸುಳ್ಳ ಅಲ್ವಾ?
ಹೌದು ಹೌದು.
ಬಟ್ ಅವಾಗ ಇಲ್ಲದೆ ಇರೋದು ಇವಾಗ ಏನಕ್ಕೆ ಬಂತು ಅಂತ ಹೇಳೋದನ್ನ ಅವ್ರನ್ನ ಇವ್ರು ಬಂದಮೇಲೆ ಅದು ಒಂದು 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 ದೊಡ್ಡ ಮೆಸೇಜ್ ಆಯ್ತು ಅದು. ಇವಾಗ ಏನು ಮಾಡ್ತಾರಂದ್ರೆ ಈ ನಮ್ಮ ಈ ಮೊಬೈಲ್ಗಳಲ್ಲಿ ನೋಡ್ತಿದ್ದೀವಿ ಅಂದರೆ ನಾವು ಈ ಹುಲಿ ಉಗ್ರು ಅದು ಇದು ನಾನು ಏನು ಮಾಡ್ತಾರೆ ಅಂದರೆ ಹತ್ತತ್ತು ರೂಪಾಯಿ ಮಾರ ಮಾರೋ ಥರ ಮಾಡ್ತಾವ್ರು ಅವರು.
ಮಾಡ ಹೌದು
ಇರೋ ವಿಷಯ ಹೇಳ್ತೀನಿ ನಾನು ನಿಮಗೆ. ಹತ್ತತ್ತು ರೂಪಾಯಿಗೆಲ್ಲ ಮಾಡ್ತಾವ್ರೆ, ಹುಲಿ ಉಗುರು ಹುಲಿ ಉಗುರು ಅಂತ ಹೇಳ್ಬಿಟ್ಟು ಮಾಡ್ಕೊಂಡು ಮಾಡ್ತಾರೆ. ಅದು ಅವಾಗ ಇಲ್ದಿರೋದು ಇವಾಗ ಎಂದು ಬಂತು ಅಲ್ವಾ?
ಹ್ಮ್ ಹ್ಮ್
ಇವಾಗ ಅವರು ಮಾಡ್ಕೊಂಡಿದ್ದಾರೆ. ನಮ್ಮ ಬಾಸು ನಮ್ಮ ಬಾಸು ಜಗ್ಗೇಶ್ ಅವರು ಅಷ್ಟೇ, ಅವ್ರ ತಾಯಿಯವರು ಏನೋ ಕೊಡ್ಸಿರಂತೆ ನನ್ನ ಮಗಂಗೆ ಹುಲಿ ಉಗುರು ಅಂತ ಹೇಳ್ಬಿಟ್ಟು ಅವರು ಫ್ರಾಂಕಾಗಿ ತೋರಿಸಿದ್ದಾರೆ. ನಮ್ಮ ದರ್ಶನನೂ ತೋರಿಸವ್ರೆ, ದರ್ಶನನೂ ಅಷ್ಟೇ ಅವರು ಇದ್ರಲ್ಲಿ ತೋರಿಸಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಬಟ್ ವರ್ತೂರವರು ಹೋದ್ಮೇಲೆ ಅದು ದೊಡ್ಡ ಕ್ರಿಯೇಟ್ ಆಯ್ತು ಅದು.
ಹ್ಮ್
ಇವಾಗ ಮತ್ತೆ ಅದು ಏನಾಯ್ತು ಅಂದರೆ ಇವಾಗ ಅದು ತಣ್ಣಗಾಗೋಯ್ತು. ಇವಾಗ ಅದು ಇವಾಗ ಏನು ಅದಕ್ಕೇನು ಇದಿಲ್ಲ.
ಸರಿ
ಆ ಟೈಮ್ ಮಾತ್ರ ಅಷ್ಟೇ ಕ್ರಿಯೇಟಿವ್ ಅಷ್ಟೇ ಅದು. ಅದು ಆ ಟೈಮ್ಗೆ ಕ್ರಿಯೇಟಿವ್ ಆಗಬೇಕು, ಕ್ರಿಯೇಟಿವ್ ಆಗುತ್ತೆ ಅಷ್ಟೇ ಅದು, ಬೇರೆ ಇನ್ನೇನಿಲ್ಲ ಬಸ್. ಒಟ್ಟಿನಲ್ಲಿ ಮೂರು ಜನದಲ್ಲಿ ಯಾರು ಗೆದ್ರು ನಮ್ಗೆ ಖುಷಿ ಬಸ್.
ಸರ್. ಬಟ್ ಏನು ಹೇಳ್ತಾರೆ ಅಂದರೆ ರೈತರು ರೈತರು ಅಂತಾರೆ, ವರ್ತೂರವ್ರು ರೈತರಿಗಾಗಿ ಏನು ಮಾಡ್ತಿದ್ದಾರೆ ಅಂತ ಕೇಳ್ತಿದ್ದಾರೆ.
ಹ್ಞೂ
ಇದ್ರ ಬಗ್ಗೆ ನೀವು ನೋಡ್ತಾ ಇರ್ಬೇಕಾದ್ರೆ ಏನು?
ಅದು ನಾವು ನೋಡಿಲ್ಲ ಸರ್. ಅಂದರೆ ನಾವು ಟಿ ವಿಲಿ ನೋಡಿದ್ದೀವಿ ಅಷ್ಟೇ.
ಹಾಂ,
ಅವರು ಫ್ರ್ಯಾಂಕ್ ಏನಂತ ನಮ್ಗೆ ಗೊತ್ತಿಲ್ಲ.
ಹೌದು ಹೌದು
ಅವ್ರು ಹೆಂಗಿರ್ತಾರೆ, ಊರಲ್ಲಿ ಹೆಂಗಿರ್ತಾರೆ ಅಂತ ನಾವು ನೋಡೋಕ್ಕಾಗುತ್ತಾ?
ಹೌದು.
ಇಲ್ಲ. ಇವಾಗ ಅವರು ಊರಲ್ಲಿ ಇರೋದು, ಅವ್ರ ಊರಲ್ಲಿ ಹೆಂಗೆ ಜನಗಳನ್ನ ಹೆಂಗೆ ಮೇಂಟೈನ್ ಮಾಡ್ತಾರೆ, ಇಲ್ಲ ಅವ್ರ ಹಸುಗಳ್ನ ಹೆಂಗೆ ಮೇಂಟೈನ್ ಮಾಡ್ತಾರೆ. ಇವಾಗ ಅವರು ಹಸುಗಳು ಅಂದರೆ ಪ್ರಾಣ ಅವ್ರಿಗೆ, ಹಸುಗಳನ್ನ ಪ್ರಾಣ ಅಲ್ವಾ?
ಹ್ಞೂ ಹ್ಞೂ
ಆ ಹಸುಗಳನ್ನ ಹೆಂಗೆ ಮೇಂಟೈನ್ ಮಾಡ್ತಾರೆ ನಾವು ಹೋಗಿ ನೋಡಿಲ್ಲ ನಾವು. ಬಟ್ ಆದ್ರೂ ಹಸು ಅಂದರೆ ಒಂದು ಪ್ರಾಣ, ಒಂದು ಜೀವ. ಇವತ್ತು ನಾವು ಒಂದು ಒಂದು ಹೊತ್ತು ಊಟ ಇಲ್ದಿರೋ ಇರ್ಬೋದು, ಬಟ್ ಹಾಲಿದ್ರೆ ನಾವು ಒಂದು ದಿವಸ ಬೇಕಾದ್ರೆ ಬದುಕ್ಬೋದು, ಒಂದು ವರ್ಷ ಬೇಕಾದ್ರೆ ಬದುಕ್ಬೋದು ಹಾಲಿದ್ರೆ.
ಹೌದು
ಆ ಹಾಲು ಕೂಡ ಹಸುನೇ ದೇವರು.
ಸರ್. ಇಂಥ ಒಂದು ಅಂದರೆ ವರ್ತೂರವ್ರನ್ನ ಹುಲಿ ಉಗುರು ಕೇಸ್ ಆಗಿರ್ಬೋದು, ಅವರ ಹೆಂಡತಿಯ ಬಗ್ಗೆ ಕೇಸ್ ಆಗಿರ್ಬೋದು, ಇವೆಲ್ಲ ಆದಾಗ ಒಬ್ಬ ಮನುಷ್ಯನ ಮಾನಸಿಕವಾಗಿ ಕುಗ್ಗಿಸ್ಬಿಡುತ್ತೆ.
ಹ್ಞೂ
ಬಿಗ್ ಬಾಸ್ ಅನ್ನೋ ಒಂದು ಟಾಸ್ಕ್ ಮನೆ ಬಿಟ್ಟಾಕಿ ಹೊರಗಡೆ ಬಂದರೂ ಒಬ್ಬ ಮನುಷ್ಯನ ಕುಗ್ಗಿಸ್ಬಿಡುತ್ತೆ. ಬಟ್ ಆದರೂ ವರ್ತೂರವರು ತುಂಬ ಚೆನ್ನಾಗಿ ಆಡ್ತಾರೆ. ಅದ್ರ ಬಗ್ಗೆ ಏನು?
ಇಲ್ಲ, ಅವರು ಚೆನ್ನಾಗಿ ಮಾಡ್ತಿದ್ದಾರೆ, ಬಟ್ ಅವ್ರ ಪರ್ಸನಲ್ ನಮ್ಗೆ ಬೇಕಾಗಿಲ್ಲ.
ಹಾಂ
ಅವ್ರ ಮಿಸ್ಸಸ್ಸು ಅವ್ರ ಫ್ಯಾಮಿಲಿ ನಮ್ಗೆ ಬೇಕಾಗಿಲ್ಲ, ನಮ್ಮ ಪರ್ಸನಲ್ ಬೇಕಲ್ಲ.
ಹಾಂ ಸರ್.
ಅವ್ರ ಪರ್ಸನಲ್ ಅವ್ರದ್ದು ಏನು ಅದು ನಮಗೆ, ಯಾಕಂದರೆ ನಮಗೂ ಸಾವಿರ ನೋವಿರುತ್ತೆ. ಇವಾಗ ನಾನೇನೋ ದೊಡ್ಡ ಮನುಷ್ಯ ಅಂತ ಹೇಳ್ತಲ್ಲ, ನಾನು ಎಲ್ಲ ಕಷ್ಟ ಅನುಭವಿಸಿರೋನೆ.
ಹ್ಞೂ ಹ್ಞೂ
ಬಟ್ ನಾನು ಹೇಳ್ತಿರೋದೇನಪ್ಪ ಅಂದರೆ ಅವ್ರ ಪರ್ಸನಲ್ ನಮ್ಗೆ ಬೇಕಾಗಿಲ್ಲ. ಅವ್ರು ಇವಾಗ ಬಿಗ್ ಬಾಸಲ್ಲಿ ಬಂದು ಕೆಲಸ ಮಾಡ್ತಿದ್ದಾರೆ, ಒಂದು ಒಳ್ಳೆ ಹೆಸರು ತೊಗೊತ ಇದ್ದಾರೆ, ತೊಗೊಳ್ಳಿ, ಚೆನ್ನಾಗಿರಲಿ. ಅವರು ಅಷ್ಟೇ, ಸಂಗೀತ ಅವರು ಅಷ್ಟೇ, ನಮ್ಮ ತುಕಾಲಿಯವರು ಅಷ್ಟೇ. ಅವ್ರನ್ನ ತುಕಾಲಿನಕ್ಕೆ ಹೇಳೋಕ್ಕೂ ನಂಗೆ ಒಂಥರ ಬೇಜಾರಾಗುತ್ತೆ. ಬಟ್ ಅವ್ರನ್ನ ಅವ್ರ ಹೆಸರು ಬಾಯಿ ನಮ್ಗೆ ಬರಲ್ಲ. ಸೊ ಹೇಳ್ತೀನಿ ಅಂದರೆ ಅವ್ರಿಗೆ ಪೆಟ್ಟೆ ಮಿಕ್ಬಿಟ್ಟಿದ್ದಾರೆ ತುಕಾಲಿ ಅಂತ ಹೇಳ್ಬಿಟ್ಟು.
ಹೌದೌದು
ಅದನ್ನು ನಾವು ಏನು ಮಾಡೋಕ್ಕಾಗಲ್ಲ. ಅವ್ರು ಮೂರು ಜನ ಬಂದರೆ ನಂಗೆ ತುಂಬ ಖುಷಿ ಆಗುತ್ತೆ.
ಸರ್. ನೀವು ನೋಡ್ತಿರ್ಬೋದು ಸರ್, ಇಷ್ಟು ದಿವಸ ಸಂಗೀತ ಅವರು ಕಾರ್ತಿಕ್ ಅವ್ರ ಜೊತೆ ಇದ್ದು ಇದು ಮಾ ಟಾಸ್ಕ್ ಹಾಕೊಂಡ್ಬರ್ತಾ ಇರ್ತಾರೆ.
ಹ್ಞೂ ಹ್ಞೂ ಹ್ಞೂ
ಅದಾದ್ಮೇಲೆ ಮತ್ತೆ ವಿನಯ್ ಅವ್ರ ಜೊತೆ ಹೋಗ್ತಾರೆ.
ಹ್ಞೂ
ಅವರ ಒಂದು ಗ್ರಾಫ್ ಏನಿದೆ, ಆ ಗ್ರಾಫ್ ನೋಡಾದ್ಮೇಲೆ ಜನರು ಇವ್ರ ಬಗ್ಗೆ ಅಭಿಪ್ರಾಯನೇ ಚೇಂಜ್ ಮಾಡ್ಕೊಂಡ್ಬಿಟ್ಟಿದ್ದಾರೆ.
ಹ್ಞೂ ಅದು ಅಭಿಪ್ರಾಯ ಹೆಂಗಂತಲ್ಲ ಸರ್, ಇವಾಗ ಹಳೆ ನೀರು ಬಂತು ಅಂದರೆ ಹೊಸ ನೀರು ಚೆಲ್ಲೋರು, ಹೊಸ ನೀರು ಬಂತು ಅಂದರೆ ಹಳೆ ನೀರು ಚೆಲ್ಲೋರು ಇರ್ತಾರೆ.
ಹಾಂ ಸರ್. ಹ್ಞೂ ಹೌದು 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 ಹ್ಞೂ
ಅದು ಏನು ಮಾಡೋಕ್ಕಾಗಲ್ಲ, ಅದು ಅದಕ್ಕೆ ನಾವೇನು ಮಾತಾಡೋಕ್ಕಾಗಲ್ಲ. ಯಾಕಂದರೆ ಇವಾಗ ನೀವು ನೋಡಿ, ಇವಾಗ ನೀವು ಬಂದು ನನ್ನ ಹತ್ರ ಮಾತಾಡ್ತಿದ್ದೀರ ಅಂದರೆ ನನ್ನ ಹತ್ರ ಮಾತಾಡಬೇಕು, ನೀವು ಏನು ಮಾತಾಡಬೇಕು, ನಾನು ಏನು ಮಾತಾಡಬೇಕು, ಅಷ್ಟು ವಿಷಯ ಮಾತಾಡಬೇಕು.
ಹೌದು.
ಇವಾಗ ಅವ್ರು ಅವ್ರ ಜೊತೆ ಇದ್ರು, ಇನ್ನೊಬ್ಬ ಬಂದು ಮತ್ತೆ ಇನ್ನೊಬ್ರ ಜೊತೆ ಹೋದರು, ಬೇಕಾಗಿಲ್ಲ ನಮಗೆಲ್ಲ. ಏನಕ್ಕೆ ನಮಗೆಲ್ಲ ಬೇಕು?
ಅದೊಂದು ಸ್ಟ್ರಾಟಜಿ ಇರ್ಬೋದಾ ಗೇಮಲ್ಲಿ?
ಸ್ಟ್ರಾಟಜಿ ಅಂದರೆ ಅದು ಅವ್ರು ಏನು ಗೊತ್ತಾ, ಅವ್ರ ಮೈಂಡಲ್ಲಿ ಏನಿರ್ತದೆ ಅಂತ ನಮಗೆ ನಾವೇನು ಹೇಳೋಕ್ಕಾಗಲ್ಲ ಸರ್.
ಹ್ಞೂ ಹ್ಞೂ
ಅವ್ರ ಮೈಂಡಲ್ಲಿ ಏನಿರುತ್ತೆ ಅಂತ ಹೇಳೋಕ್ಕಲ್ಲ ನಾವು. ಅವ್ರ ಮೈಂಡಲ್ಲಿ ಏನಿರುತ್ತೆ, ಇವತ್ತು ನೋಡು ಮಂಜ, ನಮ್ಮ ಮಂಜ ನಮ್ಮ ಮಂಜ ಇದ್ದಾನೆ, ಮಂಜಿನ ಜೊತೆ ಇರ್ತೀನಿ ಅಂತ ಹೇಳ್ಬೋದು. ಇವಾಗ ನಾನಿದ್ದೀನಿ, ನನ್ನ ಜೊತೆ ಇರ್ತೀನಿ ಅಂತ ಹೇಳ್ಬೋದು. ಅಂದರೆ ಕೆಟ್ಟದಾಗಲ್ಲ, ಏನೋ ಒಂದು ಅವ್ರ ಭಾವನೆ ಬರುತ್ತೆ, ಏನು ಮಾಡೋಕ್ಕಲ್ಲ ಅದು. ಇವಾಗ ನಾವು ಫ್ರೆಂಡ್ಶಿಪ್ಪಲ್ಲಿ ಜೊತೆಲಿ ಹೋಗ್ಬಿಟ್ರೆ ಅವ್ರದ್ದು ಹೆಂಗಿರುತ್ತೆ, ಯಾವ ಥರ ಇರುತ್ತೆ ಅಂತ ನಮ್ಗೆ ಗೊತ್ತಿರುತ್ತೆ.
S S T V cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.